ನನ್ನ ಪ್ರಕಾರ ಇದು ಎವರ್ ಗ್ರೀನ್ ಟಾಪಿಕ್. ಇದು ಶತಶತಮಾನಗಳಿಂದಲೂ ಕೂಡ ಜನ ಈ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ, ಮುಂದೆ ಶತಶತಮಾನಗಳವರೆಗೂ ಕೂಡ ಈ ಬಗ್ಗೆ ಚರ್ಚೆ ಮಾಡ್ತಾರೆ. ಆ ಪ್ರಶ್ನೆಯೇ ದೇವರು.
ಸೃಷ್ಟಿಕರ್ತ ಸ್ವಯಂಭೂ, ಅವನು ಇದ್ದ, ಅವನು ಯಾರೂ ಸೃಷ್ಟಿ ಮಾಡೋದಲ್ಲ, ಅವನು ಇದ್ದ ಅಂತ ಮಾತಾಡ್ತಾರೆ. ಆ ಥರ ಲಾಜಿಕ್ ಹೋದರೆ ಸೃಷ್ಟಿನೂ ಇತ್ತು ಅಂತ ನಾವು ಯಾಕೆ ಅಂದ್ಕೋಬಾರ್ದು? ಕೋರ್ಟ್ ಬೇಕಾಗಿರೋದು ದುರ್ಬಲರಿಗೆ. ಅದೇ ರೀತಿ ದೇವರು ಆವಾಗ ಬೇಕಾಗಿದ್ದು ದುರ್ಬಲರಿಗೆ. ಇಲ್ದಿದ್ರೆ ಅವ್ರಿಗೆ ಅಲ್ಲಿ ಉಳಿವೇ ಇಲ್ಲ. ಸರ್ವೈವಲ್ ಆಫ್ the fittest ಅನ್ನೋ ಥರ ಆಗ್ಬಿಟ್ರೆ ಎಲ್ಲಿ ಭೂಮಿಲಿ ಇಷ್ಟೇ ಜನ ಉಳ್ಕೊಂಡ್ಬಿಡ್ತಾರೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಆಧ್ಯಾತ್ಮಿಕ ಚಿಂತಕರು, ಮನಃಶಾಸ್ತ್ರಜ್ಞರು, ಲೇಖಕರು ಆಗಿರುವಂಥ ಪ್ರವೀಣ್ ನಾಯಕ್ ಅವರು. Sir, welcome to the show. ನಮಸ್ತೆ.
ನಮಸ್ಕಾರ ಸರ್.
ಸೊ ನಮಗೆ ಒಂದು ಖುಷಿ ಏನಂದರೆ, ಈ ಮಾನಸ ಸರೋವರ ಕಾರ್ಯಕ್ರಮ ಆಲ್ಮೋಸ್ಟ್ ಉದ್ಘಾಟನೆ ಮಾಡಿದ್ದೆ ನೀವು ಸರ್, ಒಂಥರ ಆರಂಭ ಮಾಡಿದ್ದೇ ನಮ್ಮ ಪ್ರವೀಣ್ ನಾಯಕ್ ಸರ್, ನನಗೆ ನೆನಪಿರೋ ಹಾಗೆ.
ಹೌದು, ಆರಂಭ ಆಗಿತ್ತು.
ಸೊ ಹೀಗಾಗಿ ನೀವು ಅವತ್ತಿಂದ ಇವತ್ತುವರೆಗೂ ನಮ್ಮ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ ಮತ್ತು ತುಂಬ ಜನ ಅದನ್ನು ನೋಡ್ತಾರೆ ಮತ್ತು ಸಾಕಷ್ಟು ಪ್ರಶ್ನೆಗಳು ಕೂಡ ಬಂದಿರ್ತವೆ. ಸೊ ಪ್ರಶ್ನೆ ಕೇಳಿರೋ ಅಂಥವ್ರಿಗೂ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ, ಆ ಪ್ರಶ್ನೆಗಳು ಕೂಡ ನಾವು ತಗೋತೀವಿ. ಸೊ ಕೆಲವೊಂದು ಸಲ ಲೇಟ್ ಆಗ್ಬೋದು, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಇವತ್ತು ಹೊಸ ವರ್ಷ ಇನ್ನೇನು ಕೆಲವೇ ದಿನಗಳಲ್ಲಿ ನಮಗೆ ನಾವು ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಒಂದಷ್ಟು ವಿಡಿಯೋಗಳು ಮಾಡೋಣ ಅಂಥೇಳಿ, ಒಂದಷ್ಟು ಮೂಲಭೂತ ಪ್ರಶ್ನೆಗಳನ್ನ ಇಟ್ಕೊಂಡು ಮಾಡೋಣ ಅಂಥೇಳಿ ಪ್ರವೀಣ್ ನಾಯಕ್ ಸರ್ದ ಐಡಿಯಾ ಅದು ಕೂಡ. ಸೊ ನನ್ನ ಪ್ರಕಾರ ಇದು ಎವರ್ ಗ್ರೀನ್ ಟಾಪಿಕ್. ಇದು ಶತಶತಮಾನಗಳಿಂದಲೂ ಕೂಡ ಜನ ಈ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ, ಮುಂದೆ ಶತಶತಮಾನಗಳವರೆಗೂ ಕೂಡ ಈ ಬಗ್ಗೆ ಚರ್ಚೆ ಮಾಡ್ತಾರೆ. ಆ ಪ್ರಶ್ನೆಯೇ ದೇವರು. ದೇವರು ಅನ್ನುವ ಶಕ್ತಿ ಅಂದರೆ ಏನು, ಅದನ್ನು ಒಲಿಸ್ಕೊಳ್ಳೋದು ಹೇಗೆ, ಅದರಿಂದ ದೇವರನ್ನ ಶಕ್ತಿಯಿಂದ ನಮ್ಗೆ ಆಗುವಂಥ ಲಾಭಗಳೇನು, ನಷ್ಟಗಳೇನು, ಈ ಎಲ್ಲ ಪ್ರಶ್ನೆಗಳನ್ನ ಇಟ್ಕೊಂಡು ಇವತ್ತಿನ ಚರ್ಚೆ ಮಾಡ್ತಾ ಇದ್ದೀವಿ. ದೇವರು ಅನ್ನುವಂಥ ಶಕ್ತಿ, ನಾವು ದೇವರು ಅಂದರೆ ಏನು ಅಂತ ಕೇಳಿದ ತಕ್ಷಣ ಒಂದು ಶಕ್ತಿ ಅಂತ ನಾವು ಅಂತೀವಿ. ಬಟ್ ಆ ಶಕ್ತಿ ಅಂದರೆ ಏನು, ಅದು ಇದೆಯಾ ಇಲ್ವಾ ಅನ್ನೋದು ಪ್ರಶ್ನೆ.
ನೀವು ಹೇಳಿದಾಗೆ ಇದು ಶತಶತಮಾನಗಳಿಂದ ಚರ್ಚೆಗೊಳಗಾಗಿದೆ. ದೇವ್ರು ಇದ್ದಾನೆ ಅನ್ನೋರು ಅವ್ರದ್ದೇ ಆದ ಲಾಜಿಕ್ಗಳನ್ನ ಕೊಡ್ತಾರೆ, ತಾರ್ಕಿಕವಾಗಿ ಹೇಳ್ತಾರೆ.
ಹೌದು,
ಉದಾಹರಣೆಗೆ ಸೃಷ್ಟಿ ಇದೆ ಅಂದಮೇಲೆ ಒಬ್ಬ ಸೃಷ್ಟಿಕರ್ತ ಇರಲೇಬೇಕಲ್ವಾ ಅಂತ,
ಕರೆಕ್ಟ್. ವಾಚ್ ಇದೆ ಅಂದಮೇಲೆ ಅದಕ್ಕೊಂದು ಅದು ರೆಡಿ ಮಾಡಿದವನು ಇದ್ದೇ ಇರಲೇಬೇಕು, ಅದಕ್ಕೊಂದು ಇಂಜಿನ್ ಅಂತ ಇರಲೇಬೇಕು.
ಅದನ್ನು ರೆಡಿ ಮಾಡಿದವನೊಬ್ಬ
ಎಸ್.
ಇರಬೇಕು. ಈ ರೀತಿಯಾಗಿ ಒಂದು ಚರ್ಚೆ ನಡೆಯುತ್ತೆ ಅವ್ರದ್ದು. ಸೊ ನೀವು ಏನೇ ಇಲ್ಲ ಅಂದ್ರೂ ಇದು ಹಾಗೆ ಬಂತಾ ಸೃಷ್ಟಿ? ಸೃಷ್ಟಿ ಅಂದ್ರೇ ಸೃಷ್ಟಿಸಿದ ಅನ್ನೋ ಥರ ಸೃಷ್ಟಿ ಅದು
ಸೃಷ್ಟಿ ಅಂದರೆ ಮೊದಲು ಇರಲಿಲ್ಲ, ಅದು ಆಯಿತು ಅಂತ ಅರ್ಥ.
ಆಯಿತು, ಅದನ್ನು ಒಬ್ಬ ಸೃಷ್ಟಿಕರ್ತ ಅಂತ ಬೇಕು. ಸೊ ಈ ಥರ ಹೇಳುವಾಗ ಏನಾಗುತ್ತೆ, ಸೃಷ್ಟಿಕರ್ತನ ಯಾರು ಸೃಷ್ಟಿಸಿದ್ರು ಅಂತ ಪ್ರಶ್ನೆ ಬರುತ್ತೆ. ಈ ಥರ ಪ್ರಶ್ನೆ ಆಗ್ತಾ ಹೋದಾಗ ಇದು ಯಾಕೆ ಇದು ಎವರ್ ಲಾಸ್ಟಿಂಗ್ ಕ್ವಶನ್ಗಳಾಗಿದೆ ಅಂದರೆ, ಸೃಷ್ಟಿಕರ್ತ ಓಕೆ, ಸೃಷ್ಟಿ ಮಾಡಿದ, ಸೃಷ್ಟಿಕರ್ತನ್ನ ಸೃಷ್ಟಿ ಮಾಡಿದವ್ರು ಯಾರು ಅಂತ ಬರುತ್ತೆ. ಇದಕ್ಕೂ ಆ ಕಾಲದಿಂದ ತಡ್ಕೊಂಡಿದ್ದಾರೆ ಈ ಪ್ರಶ್ನೆಗಳೆಲ್ಲ. ಯಾವತ್ತೋ ಕೇಳಿ ಕೊನೆಗೆ ಅದಕ್ಕೊಂದು ತೀರ್ಮಾನ ಏನು ಹೇಳಿದ್ದಾರೆ ಅಂದರೆ, ಸೃಷ್ಟಿಕರ್ತ ಸ್ವಯಂಭೂ, ಅವನು ಇದ್ದ, ಅವನು ಯಾರು ಸೃಷ್ಟಿ ಮಾಡೋದಲ್ಲ, ಅವನು ಇದ್ದ ಅಂತ ಮಾತಾಡ್ತಾರೆ. ಸೊ ಅವನು ಯೋಚನೆ ಮಾಡಿದ್ದಿದ್ದು ಅಂತ. ಆ ಥರ ಲಾಜಿಕ್ ಹೋದರೆ ಸೃಷ್ಟಿನೂ ಇತ್ತು ಅಂತ ನಾವು ಯಾಕೆ ಅಂದ್ಕೋಬಾರ್ದು, ಸೃಷ್ಟಿಕರ್ತ ಇರಲೇಬೇಕು ಅಂತ ಯಾಕೆ ಬೇಕು ಅಂತ ಈ ಥರ ವಾದಗಳು ಪ್ರತಿವಾದಗಳು ಎಲ್ಲ ಹುಟ್ಕೊಂಡಿದ್ದಾವೆ ಇದರಲ್ಲಿ.
ಅದು ಸೃಷ್ಟಿ ಯಾವ ರೀತಿ ಅದೇ ಸೃಷ್ಟಿಕರ್ತನೂ ಆಗಿರ್ಬೋದಲ್ವಾ, ಅದು ಕೂಡ ಸ್ವಯಂಭೂ ಅಂತನೂ ಹೇಳ್ಬೋದಲ್ವಾ?
ಅದೇನೆ ಆ ಚರ್ಚೆಗೆ ಹಂಗೆ ಹೋಗುತ್ತೆ. ಸೊ ಇದು ಬಗೆಹರಿಯದ ಸಮಸ್ಯೆ ಥರ ನಡ್ಕೊಂಡೇ ಬಂದಿದೆ. ಇಲ್ಲ ಅನ್ನೋರೆಲ್ಲ ಹೇಳ್ತಾರೆ ಎಲ್ಲ ಸುಳ್ಳ್ರಿ ಅಂತ. ಚಾರ್ವಾಕ ಪಂಥದಲ್ಲಿ ಭಾಳ ಅವರ ಇದರಲ್ಲಿ ಚೆನ್ನಾಗಿದೆ ಅದು. ಹುಟ್ಟು ಸಾವು ಮುಗೀತು, ದೇವರು ಇಲ್ಲ ಅಂತಾರೆ. ಆ ಪುಸ್ತಕಗಳೆಲ್ಲ ಸುಟ್ಟಾಕ್ಬಿಟ್ರು, ಅವನ ಗ್ರಂಥಗಳು ಅವಾಗಿಂದಲೇ ಸುಟ್ಟಾಕ್ಬಿಟ್ರು. ಅಂದರೆ ಒಂದು ಅಡ್ವಾಂಟೇಜ್ಗಳ ಬಗ್ಗೆ ಆಮೇಲೆ ಮಾತಾಡೋಣ. ಬಟ್ ಈ ದೇವರು ಇದಾನೋ ಇಲ್ವೋ ಅಂದ್ಬಿಟ್ಟು ಇತ್ತೀಚೆಗೆ ನಮಗೆ ನಮ್ಮ ಸಾಹಿತ್ಯ ದಿಗ್ಗಜರು ನೋಡ್ತಾ ಹೋದರೆ ಏನು ಮೂರ್ತಿರ ಅವರು ದೇವರು ಅಂತ ಒಂದು ಪುಸ್ತಕ ಬರೀತಾರೆ.
ಹೌದು,
ಅವರು ಪಕ್ಕಾ ನಾಸ್ತಿಕರು, 100 ವರ್ಷದ ಮೇಲೆ ಬದುಕಿದ್ರು, ದೇವರೇನು ಅವ್ನಿಗೆ ತೊಂದರೆ ಕೊಡಲಿಲ್ಲ ಅವ್ರಿಗೆ.
ಹೌದು, ಹೌದು ಹೌದು.
ಅದೇ ಥರ DVG ಅವರು ಒಂದು ದೇವ್ರ ಬಗ್ಗೆ ಬುಕ್ ಬರೀತಾರೆ, ಅವರು ಪಕ್ಕಾ ಆಸ್ತಿಕರು. ಎರಡಕ್ಕೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅವಾರ್ಡ್ಗಳು ಸಿಗುತ್ತೆ. ಸೊ ಇದರಲ್ಲಿ ನಮ್ಮ ಧರ್ಮದಲ್ಲಿರೋ ಚಂದ ಅದು.
ನಿಮ್ಮ ತತ್ವ ನೀವು ನಂಬಿ ಅದನ್ನು ಪಾಲಿಸಿ ಮತ್ತು ಅದನ್ನು ಪ್ರೊಪಗೇಟು ಮಾಡಿ, ಏನು ಸಮಸ್ಯೆ ಇಲ್ಲ.
ಏನು ಸಮಸ್ಯೆ ಇಲ್ಲ, ಅದನ್ನು ಒಪ್ತೀವಿ. ಚಾರ್ವಾಕನೂ ಒಪ್ಕೊಂಡ್ಬಿಟ್ಟಿದ್ದೀವಿ ಹಿಂದೂ ಧರ್ಮದಲ್ಲಿ. ಅವನು ಎಲ್ಲರ ವಿರುದ್ಧವಾಗಿ ಬರೆದಿದ್ದಾನೆ, ಎಲ್ಲ ವಿರುದ್ಧವಾಗಿ ಹೇಳಿದ್ದಾನೆ, ಬರೆದಿದ್ದಾನೆ ಅಂತ ಸರಿಯಾಗಿ ಸಿಗ್ತಾನೆ ಇಲ್ಲ ಅವ್ರ ಸಾಹಿತ್ಯ. ಸೊ ಈ ಥರ ಇರುವಾಗ ನಾವು ಇದಾನ ಇಲ್ವಾ ಅನ್ನೋದು ಬಹಳ ಕಷ್ಟ ಆದ್ರೂ ಕೂಡ ಏನಪ್ಪ ಕೊನೆಗೆ ನನಗೇನು ಬೇಕು ಅನ್ನೋದು ಮುಖ್ಯ ಆಗುತ್ತೆ. ದೇವರು ಇದ್ರೇನು ಇಲ್ದಿದ್ರೇನು ನನಗೇನು,
How it matters me,
how it matters ಅಂದರೆ it matters because ಇದ್ರ ಹಿಂದಿರೋ ಗುಟ್ಟು ಹೇಳ್ಬಿಡ್ತೀನಿ ಫಸ್ಟು. ಏನಪ್ಪ ಅಂದರೆ ಮನುಷ್ಯನಿಗೆ ಮೊದಲಿಂದ ಒಂದು ವಿಷಯ ಅರ್ಥ ಆಯಿತು, ನಂಬಿಕೆ ಇದ್ದರೆ ಅವನ ಕೆಲಸ ಆಗುತ್ತೆ ಅಂತ. ಅವನ ನಂಬಿಕೆ ಇಲ್ದಲೇ ಮಾಡೋ ಕೆಲಸಗಳು ಕಷ್ಟ ಆಗುತ್ತೆ ಅವನಿಗೆ. ಈಗ ಒಂದು ಸಣ್ಣದೊಂದು ಹೊಂಡ ಇದೆ, ನೀವು ನೋಡಿದ್ರೆ ನಿಮ್ಗೆ ಇದನ್ನು ನಾನು ಎಗರ್ತೀನಿ ಅಂತ ನಿಮ್ಗೆ ನಂಬಿಕೆ ಬಂದ್ಬಿಡುತ್ತೆ. ನೋಡಿದ್ರೆ ಇಷ್ಟೇ ಅಲ್ವಾ, ಇದಕ್ಕಿನ್ನ ಉದ್ದ ನಾನು ಎಷ್ಟೋ ದೂರ ಜಂಪ್ ಮಾಡಿದ್ದೀನಿ, ಇದೇನು ಮಾ ಅಂತ ಟಕ್ ಅಂತ ಜಂಪ್ ಮಾಡಿ ಹೋಗ್ತಾನೆ. ನಂಬಿಕೆ ಇಲ್ದಿರೋನು ಅಲ್ಲ, ಅಲ್ಲಿ ಬಿದ್ದರೆ ಕಾಲು ತರಿಸ್ಕೊಂಡ್ರೆ ಅಲ್ಲಿ ಗುಂಡಿ ಸಿಕ್ಕಾಪಟ್ಟೆ ಇದೆಯಲ್ಲ, ಅದೇ ಇಲ್ಲೇ ಜಂಪ್ ಮಾಡಿದ್ರೆ ಮಾಡ್ತಾನೆ ಅವ್ನು ನೆಲದ ಮೇಲೆ. ಅದನ್ನು ನೋಡಿದಾಗ ಅವ್ನಿಗೆ ಭಯ ಆಗ್ಬಿಡುತ್ತೆ, ಗುಂಡಿ ಇದೆಯಲ್ಲ, ಕಾಲು ಜಾರಿದ್ರೆ ಮಣ್ಣೇನಾದ್ರು ಕುಸಿದ್ರೆ ಬೇಕಾದಷ್ಟು ಆದರೆ ಹೋದ್ರೆಗಳು ಬರ್ತವೆ. ಬಟ್ ಅಲ್ಲಿ ಒಂದು ಸತ್ಯ ಗೊತ್ತಾಗ್ತಾ ಹೋಯ್ತು ಎಲ್ರಿಗೂ, ಏನಂದರೆ ನಂಬಿದ್ರೆ ಕೆಲಸ ಆಗುತ್ತೆ. ಸೊ ಇವಾಗ ಏನಾಯಿತು, ಈ ಸಿವಿಲೈಸ್ಡ್ ಸೊಸೈಟಿ ಮಾಡೋದಕ್ಕೆ ಇದನ್ನು ಈ ಸಮಾಜನ ಒಂದು ನಾಗರಿಕ ಸಮಾಜ ಮಾಡೋಕ್ಕಿದೆ. ಯಾಕಂದರೆ ಶಿಲಾಕಾಲದಿಂದ ಶಿಲಾಯುಗದ ಕಾಲದಿಂದ ನೋಡಿದ್ರೆ ಯಾರಿಗೆ ಬಲ ಇದೆಯೋ ಅವರೇ, ಒಂದು ಗುಂಪಿಗೆ ಬಂದರು ಹೆಣ್ಮಕ್ಳನ್ಗೆ ತಗೊಂಡೋದ್ರು, ಜಂಗಲ್ ಥರ.
ಜಂಗಲ್
ಯಾರಿಗೆ ಶಕ್ತಿ ಇದೆ ಅವ್ನು ಇನ್ನೊಬ್ಬನ ಹೊಡೆದಾಕ್ಬಿಟ್ಟು ಅವ್ನು ರಾಜನ್ ಥರ, ಅಂದರೆ ಅದ್ರ ಬಾಸ್ ಥರ ಆಗ್ಬಿಡ್ತಾನೆ. ರಾಜ ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ. ಆ ತಂಡದ ಒಬ್ಬ ನಾಯಕನ ಥರ ಓಡಾಡ್ತಾನೆ ಅವನು, ಅವನು ಹೇಳ್ದಂಗೆ ಕೇಳೋಂಗೆ ಮಾಡ್ಬಿಡ್ತಾನೆ. ಈ ಥರ ಇದ್ದಾಗ ಒಂದು ನಾಗರಿಕ ಸಮಾಜ ಆಗಬೇಕು, ದುರ್ಬಲರಿಗೊಂದು ಜಾಗ ಬೇಕು. ಅವರೆಲ್ಲರೂ ಹಿಂಗೆ ಹೊಡೆದಾಗ್ತಾ ಹೋದ್ರೆ ಏನು ಮಾಡೋದಪ್ಪ ಅಂದಾಗ ಒಂದು ಭಯ ಇದ್ರೆ ಮಾತ್ರ ಸಾಧ್ಯ ಅಂತ ಗೊತ್ತಾಗುತ್ತೆ ಅವ್ರಿಗೆ. ಸೊ ಒಂದು ವಿಷಯ ಅವ್ರಿಗೆ ಅರ್ಥ ಆಗುತ್ತೆ. ನೋಡಿ, ಈಗ ನನಗೊಂದು ಜೀವ ಇದೆ, ಜೀವ ಇರೋದ್ರಿಂದ ನಾನು ಮಾತಾಡ್ತಿದ್ದೀನಿ, ನನ್ನ ಕೈ ಎತ್ತಿದ್ದೀನಿ, ನಾನು ಏನು ಮಸಲ್ಸ್ ಡೆವಲಪ್ ಮಾಡಿದ್ರು ನನ್ನ ಜೀವ ಇಲ್ದಿದ್ರೆ ಏನೂ ಇಲ್ಲ, ಅದು ಪ್ರಯೋಜನನೇ ಇಲ್ಲ, ಮಾಡೋಕ್ಕೂ ಆಗಲ್ಲ. ಸೊ ಈ ಜೀವನೇ ನಮ್ಗೆ ಅರ್ಥ ಆಗಿಲ್ಲ ಸರಿಯಾಗಿ ಹೇಳಬೇಕು ಅಂದರೆ. ಹೆಂಗೆ ಬಂತು, ಎಲ್ಲಿ ಹೋಯಿತು, ಬೇಕಾದಷ್ಟು ಕತೆಗಳು ಹೇಳ್ಬೋದು. ಯಾಕಂದ್ರೆ ಹೋದವ್ರು ಯಾರೂ ಇಲ್ಲ ಹೇಳೋದಕ್ಕೆ, ಹೆಂಗೆ ಹೋಯ್ತು ಗೊತ್ತಾ ಅಂತ ಜೀವ ಅಂತಿಲ್ಲ. ನಾನು ಅಂದ್ಕೋಬೇಕು, ಅಂದ್ಕೊಂಡು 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 ಅದ್ರ ಬಗ್ಗೆ ಬೇಕಾದಷ್ಟೆಲ್ಲ ಬರೆದು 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 ಸಿಕ್ಕಾಪಟ್ಟೆ ವಿಷಯಗಳು ಬಂದ್ಬಿಡ್ತಲ್ಲಿ. ಅವೆಲ್ಲ ಅಪಾರ್ಟ್ ಇಟ್ಕೊಳ್ಳೋಣ. ಬಟ್ ಒಂದೇನಪ್ಪ ಅಂದರೆ, ಈ ಸಮಾಜ ನನ್ನ ಜೀವದ ಜೊತೆ ನನಗೂ ಈ ಪ್ರಕೃತಿಗೂ ಒಂದು ನಂಟು ನನಗೆ ಗೊತ್ತಾಗ್ತಾ ಬಂತು ಮನುಷ್ಯನಿಗೆ. ಯಾಕಂದರೆ ಇಡೀ ಒಂದು ಈ ಸೂರ್ಯಮಂಡಲದಲ್ಲಿ ಭೂಮಿಯಲ್ಲಿ ಮಾತ್ರ ಜೀವಿಗಳಿರೋದು. ಯಾಕಿದೆ, ಯಾಕೆ ಬೇರೆ ಕಡೆ ಇಲ್ಲ? ಯಾಕೆ ಅಂದರೆ ಇಲ್ಲಿ ನೀರಿದೆ, ಗಾಳಿ ಇದೆ, ಜೀವಿಗಳಿಗೆ ಬೇಕಾದ ಏನೇನು ತರಕಾರಿ, ಗ್ರೀನ್ರಿ, ಇದು ಭೂಮಿ ಎಲ್ಲ ಇದೆ ಇಲ್ಲಿ, ಬೆಂಕಿ ಎಲ್ಲವೂ ಉತ್ಪನ್ನ ಆಗುತ್ತೆ ಇಲ್ಲಿ, ಮಾಡ್ಬೋದು ನಾವು, ರೆಡಿ ಮಾಡ್ಕೋಬೋದು. ಸೊ ನನಗೂ ಇದಕ್ಕೂ ಒಂದು ನಂಟಿದೆ ಅನ್ನೋದು ಒಂದು ಸಾಧಾರಣವಾಗಿ ಅರ್ಥ ಮಾಡ್ಕೋಬೋದಾದ ವಿಚಾರ. ಈ ಶಕ್ತಿಗಳಿಗೂ ನನಗೂ ಒಂದು ನಂಟಿದೆ. ಇಲ್ಲಿ ನಾನು ಇಲ್ವೇ ಇಲ್ಲ, ಇಲ್ಲಿ ಬರೋದೇ ಇಲ್ಲ. ಇಲ್ಲಿ ಈ ಸೃಷ್ಟಿಯಿಂದ ನಾನು ಹುಟ್ತೀನಿ, ಈ ಸೃಷ್ಟಿ ಜೊತೆಲೇ ನಾನು ಬದುಕ್ತೀನಿ. ನಾನು ಒಂದು 5 ನಿಮಿಷ ನಾನು ಮೂಗಿಟ್ಕೊಂಡ್ರೆ ನಾನು ತಡ್ಕೊಳ್ಳೋದು ಕಷ್ಟ ಆಗುತ್ತೆ ನನಗೆ. ನನಗೆ ಬೇಕು ಆಕ್ಸಿಜನ್ನು, ಎವ್ರಿ ಸೆಕೆಂಡ್ ಬೇಕು ನನಗೆ ಆಕ್ಸಿಜನ್ನು.
ಹೌದು
ಇಡೀ ಬಾಡಿಯಲ್ಲಿರೋ ರಕ್ತನೆಲ್ಲ ಶುದ್ಧಿ ಮಾಡಿಸುತ್ತೆ, ನನ್ನ ಬ್ರೈನ್ ಸೆಲ್ಸನ್ನ ಎನರ್ಜೈಸ್ ಮಾಡುತ್ತೆ, ರೀಕ್ಯಾಪ್ ಇದು ಮಾಡುತ್ತೆ, ಏನು ಎಲ್ಲೂ ಥರ ರಿಜುನೇಟ್ ಮಾಡಿಬಿಡುತ್ತೆ ಎಲ್ಲ ದೇಹನ. ಈ ಆಕ್ಸಿಜನ್ ಬೇಕು. ಇದೆಲ್ಲ ನೋಡಿದಾಗ ಹಿಂಗಿದೆ. ಕೊನೆಯಲ್ಲಿ ನಾವೇನಾಗ್ತೀವಿ, ಎಲ್ಲೋಗ್ತೀವಿ ಅನ್ನೋದು ಬಿಟ್ಬಿಡಿ, ಎಲ್ಲ ಪಂಚಭೂತಗಳಲ್ಲಿ ಲೀನನಾದ ಅಂತ ಒಂದು ಬರೀತಾರೆ ಮೊದಲಿಂದ.
ಹೌದು ಹೌದು.
ಇದರಲ್ಲೇ ಸೇರ್ಕೊಂಡ್ಬಿಡ್ತೀವಿ, ಸುಟ್ಟಾಕ್ಬಿಡ್ತಾರೆ, ಇಲ್ಲ ಹೂತಾಕ್ಬಿಡ್ತಾರೆ, ಭೂಮಿಲಿ ಹೋಗ್ತೀವಿ, ಏನೋ ಮಾಡ್ತೀವಿ, ಆಯಿತು, ಒಟ್ಟಿನಲ್ಲಿ ಎಂಡಾಗ್ಬಿಡುತ್ತೆ. ಸೊ ಇದ್ರ ಮಧ್ಯೆ ಒಂದು ನಾಗರಿಕತೆಗೋಸ್ಕರ ತುಂಬ ಯೋಚನೆ ಮಾಡಿದಾಗ ಅವ್ನಿಗೆ ಒಂದು ಅನ್ನಿಸ್ತು ಮನುಷ್ಯನಿಗೆ, ನನ್ನಲ್ಲಿ ಒಂದು ಶಕ್ತಿ ಇದೆ, ಆಯಿತು, ಅದರಿಂದ ಆಗ್ತಾಯಿದೆ. ಈ ಶಕ್ತಿಗೂ ಪ್ರಕೃತಿಗೂ ನಂಟಿದೆ ಅನ್ನೋದು ಗೊತ್ತಾಯಿತು. ಸೊ ಇಷ್ಟೆಲ್ಲ ನಂಟು ಟೋಟಲಿ ಅಂತ ನೋಡುವಾಗ, ಟೋಟಲಿ ನೋಡಿದಾಗ it should be a huge power. ಏನೋ ಒಂದು ಶಕ್ತಿ ಇದೆ which is not ಏನೋ, ಈ ಗಾಳಿ ನಮಗೆ ಹೆಂಗೆ ಕಾಣಲ್ವೋ, but we can feel it. ಒಂದೊಳ್ಳೆ ಗುಡ್ಡದ ಮೇಲೆ ಹತ್ಕೊಂಡು ಕೂತ್ರೆ ತಂಪಾದ ಗಾಳಿ ಸಿಗುತ್ತೆ, ಬಿಸಿಲಲ್ಲಿ ನಿಂತ್ಕೊಂಡ್ರೆ ಬಿಸಿಯಾದ ಗಾಳಿ ಸಿಗುತ್ತೆ, ಎಲ್ಲ ಸಿಗುತ್ತೆ. Then at least we can feel. But ಇದೆಲ್ಲವನ್ನು ಮೀರಿದ ಒಂದು ಶಕ್ತಿ ಇರಬಹುದಲ್ಲ, ನಮಗೆ ಗೊತ್ತಿಲ್ಲ, ಇದೆಯೋ ಎಲ್ಲ ಗೊತ್ತಿಲ್ಲ. ಇಲ್ಲ ಅಂತಂದರೆ ಇಷ್ಟೊಂದು ಸಿಸ್ಟಮ್ಯಾಟಿಕ್ ಆಗಿ ನಡೆಯೋದು ನೋಡ್ಬಿಟ್ಟ ಅವನು.
ಇವೆಲ್ಲ ವಿಷಯಗಳು ನೋಡಿ. ಒಂದು ಮಣ್ಣು, ಅದರಲ್ಲಿ ಹುಳಿ ಬರುತ್ತೆ, ಖಾರ ಬರುತ್ತೆ, ಸ್ವೀಟ್ ಬರುತ್ತೆ, ಸಿಹಿ ಹಣ್ಣುಗಳು, ಸಿಹಿ ತರಕಾರಿಗಳು, ಒಗರು ಎಲ್ಲವೂ ನಾವು ಮಣ್ಣು ಕೊಡ್ತಾ ಇದೆ. ಹೂಗಳು ಒಂದೇ ಮಣ್ಣು, ಕೆಮ್ಮಣ್ಣು ಕಪ್ಪು ಮಣ್ಣು ಇದ್ದರೆ ಅಲ್ಲಿ ನೋಡಿದ್ರೆ ಬಿಳಿ ಹೂವು, ಪಿಂಕು, ಎಲ್ಲ ಏನು ಬೇಕು ಕಲರ್ಗಳು ಬೇಕು ನಿಮಗೆ ಕಾಣುತ್ತೆ. ಅದಕ್ಕೆಲ್ಲ ಸೈಂಟಿಫಿಕ್ ರೀಸನ್ ಇರಲಿ. ಸೂರ್ಯಂದು
ಆ ಡಿಸೈನ್ ನೋಡಿದರೆ, ಹೂವಿಂದ ಒಂದು ಡಿಸೈನ್ ನೋಡಿದರೆ, ಅಂದರೆ ಒಂದು ಕಪ್ಪಾಗಿರೋ ಮಣ್ಣಿನ ಮೂಲಕ ಒಂದು ಹೂ ಬಂದಾಗ ಆ ಹೂವನ್ನು ಒಬ್ಬ ಮನುಷ್ಯ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರೋದು ಹೂ ಬರುತ್ತೆ.
ಸಾಧ್ಯ ಇಲ್ಲ,
ಯಾರು ಇದನ್ನು ಡಿಸೈನ್ ಮಾಡಿದ್ದು, ಯಾರು ಇದಕ್ಕೆ ಕಲರ್ ತುಂಬಿದ್ರು, ಎಲ್ಲಿಂದ ಬಂತು ಈ ಕಲರು ಅಂತ ಒಂದು ಪ್ರಶ್ನೆ ಬಂದಾಗ ಅವಾಗ ಏನೋ ಇರಬೇಕು.
ಏನೋ ಇರಬಹುದು, ಇದೊಂದು ಪ್ಲ್ಯಾನಿಂಗ್ ಇದೆ ಇದ್ರ ಹಿಂದೆ ಒಂಥರ ಅಂತ ಗೊತ್ತಾಯ್ತು. ಇನ್ನು ಸಿಂಪಲಾಗಿ ನೋಡಿ, ಮನುಷ್ಯನ ಬಾಡಿ, ನನಗೆ ಕಣ್ಣಿದ್ದು ಮೂಗು ಇಲ್ಲಿದ್ಬಿಟ್ಟು ಬಾಯಿ ಇಲ್ಲೆಲ್ಲರೂ ಇದ್ರೆ ಹೆಂಗಿರೋದು? ನಾನು ಏನು ತಿನ್ನಬೇಕು ನೋಡ್ತೀನಿ, ಮೂಸು ನೋಡ್ತೀನಿ, ಬಾಯಿಗೆ ಹಾಕೋತೀನಿ. ಎಷ್ಟು ನೀಟಾಗಿ ಪಕ್ಕ ಪಕ್ಕ ಇಟ್ಟಿದೆ ನೋಡಿ. ಇದೇನಾದ್ರು ಹಿಂಗಿದೆ. ಆಮೇಲೆ ಕಿವಿ ಬರೀ ಒಂದು ತೂತಿರ್ಬೋದಿತ್ತು, ಅದಕ್ಕೊಂದು ಮೊರದ ಥರ ಕೊಡ್ತಾನೆ. ಏನಾ ಅನ್ವಾಗ ನಾವು ಇನ್ನೂ ಕೈ ಎಕ್ಸ್ಟ್ರಾ ಕೊಡ್ತಾ ಹೋಗ್ತೀವಿ. ಅದು ಆ ಸೌಂಡ್ ಹಿಂಗೆ ಒಳಗೋಗೋದಕ್ಕೊಂದು ಪಕ್ಕ ಪ್ಲ್ಯಾನಿಂಗ್ ಇದೆ ಅಲ್ಲಿ.
ಓಕೆ, ಇದು ಮನುಷ್ಯ ಸೆಂಟ್ರಿಕ್ ವ್ಯೂ ಆಗಲಿಲ್ವಾ ಸರ್ ಇದು?
ಅಲ್ಲ, ಎಲ್ಲರಿಗೂ ಹಂಗಿದೆಯಲ್ಲ,
ಈಗ ಅಂದ್ರೆ ಏನೋ ಹೇಳೋದು, ಆನೆಗಳಿಗೆ ದೊಡ್ಡ ಕಿವಿ ಇದೆ, ಇನ್ನೊಂದು ಹಾವಿಗಳಿಗೆ ಕಿವಿನೇ ಇಲ್ಲ ಅಲ್ವಾ?
ಇರಲಿ ಇರಲಿ. ಅದಕ್ಕೆ ಬೇರೆ ಥರ ಸೆನ್ಸ್ಗಳು ಸಿಕ್ಬಿಟ್ಟಿದೆ. ಅದು ಸುಮ್ಮನೆ ಇದರಲ್ಲೇ ಗ್ರಹಿಸ್ಬಿಡುತ್ತೆ, ಕಂಪನದಲ್ಲಿ ಗ್ರಹಿಸ್ಬಿಡುತ್ತೆ.
ಹೌದು, ಚಲನ ಅಂದ್ರೆ ಕಂಪನದಲ್ಲಿ ಅದಕ್ಕೆ.
ನಾಯಿಗಳು ಮೂಗಲ್ಲಿ ಗಮನಿಸ್ಬಿಡ್ತಾವಲ್ಲ ಯಾರೋ ಬರ್ತೀಯಾನೆ ಅಂತ. ಆಮೇಲೆ ರಾತ್ರಿ ನೋಡುವಂಥ ಶಕ್ತಿ ಕೆಲವಿಗಿದೆ. ಸಿ ವೆರೈಟೀಸು ಒಂದು ತಿಳ್ಕೊಬೇಕಂದ್ರೆ ನಮ್ಮ ಮನುಷ್ಯರಲ್ಲಿ ಎಷ್ಟು ವ್ಯತ್ಯಾಸ ಇದೆ.
ಹೌದು,
ಒಬ್ಬರು ಕಪ್ಪಗಿದ್ರೆ, ಒಬ್ರು ಬೆಳ್ಳಗಿದ್ದಾನೆ, ಒಬ್ಬ ಉದ್ದಕ್ಕಿದ್ದಾನೆ, ಒಬ್ಬ ಗುಳ್ಗಿದ್ದಾನೆ, ಇನ್ನೊಬ್ಬ ಬಲಾಢ್ಯ, ಇನ್ನೊಬ್ಬ ಸಣಕ್ಲ. ಅವ್ನು ಎಷ್ಟು ತಿಂದರೂ ದಪ್ಪ ಆಗಲ್ಲ, ಇವ್ನು ಎಷ್ಟು ಡಯಟ್ ಮಾಡಿದ್ರು ಸಣ್ಣ ಆಗಲ್ಲ. ನಡ್ಕೊಂಡು ಹೋಗ್ತಿದ್ದೆ ಇದು.
ಕರೆಕ್ಟ್.
ಈವನ್ ಆಗಿ ಏನೂ ಇಲ್ಲ, ಒಂದೇ ಥರ ಇದ್ರೆ ಎಲ್ಲ ಬೋರಿಂಗು. ಗೌರೀಶ್ ಅಕ್ಕಿದನ್ನು ಇಲ್ಲ ಹುಟ್ರೆಲ್ಲರೂ ಹಂಗೆ ಹುಟ್ಬಿಟ್ರೆ ನಾನು ಹೆಂಗೆ ಹುಡ್ತಿಡಿಯೋದು ಗೌರೀಶ್ ಅಕ್ಕಿನ? ನಿಮ್ಗೇನೋ ಸ್ಪೆಷಲ್ ಫೀಚರ್ಸ್ ಬೇಕು, ಅವ್ನಿಗೇನೋ ಸ್ಪೆಷಲ್ ಫೀಚರ್ಸ್ ಬೇಕು, ಇನ್ಯಾರಿಗೂ ಬೇಕು. ಅದಕ್ಕೆ ತಕ್ಕಂಗೆ ಎಲ್ಲ ಚೇಂಜಸ್ ಆಗುತ್ತೆ, ಆಗಿದೆ. ನಾನು ಯಾವಾಗಲೂ ಜೀವನ ಅಂದ ತಕ್ಷಣ ಪ್ರಕೃತಿ ಉದಾಹರಣೆನೂ ಕೊಡೋದು ಅದಕ್ಕೇನೆ.
ಹ್ಞೂ ಹ್ಞೂ
ಪ್ರಕೃತಿ ಫಸ್ಟ್ ಕ್ಲಾಸಾಗಿ ಫ್ಲ್ಯಾಟಾಗಿ ಇದ್ಬಿಟ್ಟಿಲ್ಲ, ಇಲ್ಲ. ಅಲ್ಲಿ ಬೇಕಾದಷ್ಟು ಗುಡ್ಡಗಳು ಸಿಗ್ತವೆ, ಸಿಕ್ಕಿದಾಗ ಹತ್ತಬೇಕು, ಹಳ್ಳ ಸಿಗುತ್ತೆ ಬೀಳಬೇಕು, ಓ ಇಲ್ಲಿ ಹಳ್ಳ ಇದೆಯಪ್ಪ ಇನ್ನು ಹುಷಾರಾಗಬೇಕು ಅಂತ ಅರ್ಥ ಮಾಡ್ಕೋಬೇಕು.
ಹೌದು ಹೌದು,
ಜೀವನ ಹಿಂಗೇನೆ ಹೋಗೋದು, ಏಕ್ದಮ್ ಕ್ಲೀನಾಗಿ ಸಾಫ್ಟಾಗಿ ಸ್ಟ್ರೈಟಾಗಿಲ್ಲ.
ಕರೆಕ್ಟ್. ಡಿವಿಜುವಲ್ ಮೊನ್ನೆ ಒಂದು ಕಗ್ಗ ಓದ್ತಿರ್ಬೇಕಾದ್ರೆ, ನಮ್ಮ ಕಾರ್ಯಕ್ರಮ ಮಾಡ್ತಿರ್ಬೇಕಾದ್ರೆ ನಾವು ಬೆಟ್ಟ ಗುಡ್ಡಗಳನ್ನ ಹತ್ತೀವಿ, ಕಣಿವೆಯಲ್ಲಿ ಇಳಿತೀವಿ, ನದಿನೆಲ್ಲ ದಾಟ್ತೀವಿ. ಓಕೆ, ಯಾವುದೋ ಒಂದು ಕೊರಕಲ್ ಬಂದರೆ ಅದನ್ನು ಕಷ್ಟಪಟ್ಟು ಅದನ್ನು ಹತ್ತೀವಿ, ಏನೋ ಮಾಡ್ತೀವಿ, ಅದನ್ನು ಎಂಜಾಯ್ ಕೂಡ ಮಾಡ್ತೀವಿ. ಅದೇ ಥರ ಮನುಷ್ಯರಲ್ಲಿರುವಂಥ ಏರು ಪೇರುಗಳು, ಕೊರಕಲುಗಳು, ಓಕೆ, ಅವ್ರ ಸಣ್ಣತನಗಳನ್ನ ನಾವು ಯಾಕೆ ಎಂಜಾಯ್ ಮಾಡಲ್ಲ ಅಂತ ಅವ್ರು ಕೇಳ್ತಾರೆ.
ಸರಿ, ಅದೇ ಮಾಡೋಕ್ಕಾಗಲ್ವಲ್ಲ.
ಅಂದ್ರೆ ಅಕ್ಸೆಪ್ಟ್ ಮಾಡ್ಕೊ
ಈಗ ಏರುಪೇರುಗಳು ಸರ್, ಮನುಷ್ಯನಲ್ಲಿರೋ ಏರುಪೇರು ಬೇರೆ, ಜೀವನನೇ ಇದು. ಜೀವನದಲ್ಲಿ ಏರುಪೇರುಗಳು ಇಲ್ದಿರೋ ಮನುಷ್ಯನೇ ಇಲ್ಲ.
ಮನುಷ್ಯನೇ ಇಲ್ಲ ಸರ್. ಈಗ ದೇವ್ರ ಬಗ್ಗೆ ವಾಪಸ್ ಮಾತಾಡೋದಾದ್ರೆ, ಸೊ ಒಂದು ಹ್ಮ್ ಹ್ಮ್
ಸೊ ಇಷ್ಟ ಆಯ್ತು, ಸಾರಿ ಇಲ್ಲಿ ನಿಲ್ಲಿಸಿದೆ ನಾನು. ಇಷ್ಟ ಆಯಿತು. ಇಷ್ಟೆಲ್ಲ ಆದಮೇಲೆ ಎಲ್ಲ ಯೋಚನೆ ಮಾಡಿ ಇಲ್ಲೊಂದು ಶಕ್ತಿ ಇದೆ, ಇಷ್ಟು ಪ್ಲ್ಯಾಂಡಾಗಿ ಹೆಂಗೆ ಸಾಧ್ಯ ಅಂತ ಬಂತು.
ಈ ಶಕ್ತಿಯಿಂದ ಆದ ಉಪಯೋಗ ಅಂದರೆ ಅದನ್ನು ಯಾವುದೋ ಒಂದು ನಂಬಿಕೆ ಇದ್ದರೆ ಇವನ ಕೈಲಿ ಆಗುತ್ತೆ ಅಂತಲ್ಲ. ಈಗ ನಾನು ನಿಮ್ಮನ್ನು ನಂಬಲ್ಲ, ನೀನು ನಮ್ಮನ್ನು ನಂಬಲ್ಲ ಅಂತಿರೋಣ, ನನ್ನನ್ನು ನಂಬಲ್ಲ ಅಂತಿರೋಣ, ಇವ್ ನನ್ನ ಕೈ ಕೊಡ್ಬೋದು, ಅವನೇ ಇರೋದು. ಎಲ್ಲ ಬಿಟ್ಟು ಒಂದು ಸುಪ್ರೀಂ ಪವರ್ ಅಂತ ಇದ್ದಾಗ, ದೇವರು ಅಂದಾಗ, ನನ್ನನ್ನು ಇಷ್ಟ ಸೃಷ್ಟಿ ಮಾಡಿದವನು ಅಂತ ನಾನು ನಂಬಿದ್ರೆ, ಜೊತೇಲಿ ಆ ಪವರ್ ತುಂಬ ದೊಡ್ಡದು ಅಂದಾಗ ನಮಗೇನು ಪ್ರಾಬ್ಲಮೇ ಇಲ್ಲ ಅಂತ ಅರ್ಥ ಆಯ್ತು ಅವನಿಗೆ. ದೇವರು ಸರ್ವಶಕ್ತ, ಸೂಪರ್ ಪವರ್, ಅದು ಸುಪ್ರೀಂ ಪವರ್. ನನ್ನ ಜೀವಕ್ಕಿಂತ ದೊಡ್ಡದು, ನನ್ನ ಜೀವಕ್ಕಿಂತ ಇಲ್ಲಿರೋ ಪ್ರಕೃತಿ ಶಕ್ತಿಗಳು ಇನ್ನೂ ದೊಡ್ಡದು. ನನ್ನ ಜೀವನ ಯಾವ ಕ್ಷಣಕ್ಕೆ ಬೇಲಾರೋ ಅದು ಎತ್ತಕೊಂಡು ಹೋಗ್ಬೋದು. ಅದು ಏನಾರೋ ಅದ್ರ ಏನೋ ವಿಕೋಪ ನೋಡ್ಬಿಟ್ರೆ ನಾವು ಆ ಥರ ಇದ್ದೊಂದು ದೊಡ್ಡ ಶಕ್ತಿ ಇದ್ದರೆ ಆ ಶಕ್ತಿ ನಂಬೋದು ಇವನ ಕೆಲಸ ಆಗುತ್ತೆ ಅಂತ ಬಂತು. ಆ ಶಕ್ತಿ ನಂಬಿಸೋದು ಹೆಂಗೆ ಅನ್ನೋದು ಒಂದು ದೊಡ್ಡ ಕ್ವಶನ್ ಆಯ್ತು. ಆಮೇಲೆ ನಂಬಲ್ವಲ್ಲ, ಯಾಕೆ ನಂಬಲ್ಲ ಅಂದರೆ, ಬೇಸಿಕಲಿ ಜನ ಯಾಕೆ ನಂಬಲ್ಲ ಅಂದರೆ, ನಮಗೆ ಈ ಪಂಚೇಂದ್ರಿಯಗಳಿಂದ ನೋಡಿದ್ದನ್ನು ಮಾತ್ರ ನಂಬೋ ಅಭ್ಯಾಸ. ಕಣ್ಣು ನೋಡಬೇಕು, ಅಥವಾ ಅದ್ರ ಏನೋ ಸುವಾಸನೆನೋ ಇದು ಅನುಭವಿಸ್ಬೇಕು, ಇಲ್ಲ ಬಾಯಿಗೇನೋ ರುಚಿ ಸಿಗಬೇಕು, ಆ ಮಾವಿನಹಣ್ಣು ಕಿವಿಗೇನೋ ಕೇಳಬೇಕು, ಇದರಲ್ಲಿ ದೇವ್ರದ್ದು ಏನು ಸಿಗ್ತಾ ಇಲ್ವಲ್ಲ ಅಂತ ಒಂದು ತಲೆಗೆ ಬರುತ್ತೆ. ಏನು ಸಿಗಲ್ವಲ್ಲ ನನಗೆ, ಅದರಿಂದ ನಂಬೋದು ಕಷ್ಟ ಆಗುತ್ತೆ ಮನುಷ್ಯನಿಗೆ. ಯಾರಾದರೂ ಹೇಳಿದ್ರೆ ಇದಾನೆ ಅಂದರೆ ಎಲ್ಲಿದ್ದಾನೆ, ಈಗಲೂ ಹೇಳ್ತಾರಲ್ಲ ನಾನು ದೇವ್ರನ್ನ ತುಂಬ ನಂಬಿದ್ದೀನಿ ಅಂತ, ಒಳಗಡೆ ಇದೊಂದು ಇರುತ್ತೆ, ಇದೆಯಾ ಇದಾನ ಇರ್ಬೋದೋ ಇಲ್ಲಿರೋ ಅದು ಅವನಿಗೆ. ಯಾಕಂದ್ರೆ 100% ಯಾಕಾಗಲ್ಲ ಅಂದ್ರೆ ಒಂದೂ ಸೆನ್ಸ್ ಆರ್ಗನನ್ನು ಅದನ್ನು ಎಂಡೋರ್ಸ್ ಮಾಡ್ತಾ ಇಲ್ಲ, ಮುಟ್ಟದಕ್ಕಾಗ್ತಾ ಇಲ್ಲ ಅವನಿಗೆ. ಗಾಳಿನೂ ಆಗದೆ ಇದ್ರು ತಂಪಾರ ಕೊಡ್ತೀನಲ್ಲ, ಆ ಬಿಸಿನಾರು ಅನುಭವಿಸ್ತೀನಲ್ಲ, ಇದೇನು ಇಲ್ವಲ್ಲ,
ಫೀಲ್ ಆಗುತ್ತಲ್ಲ, ನಮ್ಮ ಚರ್ಮಕ್ಕೆ ಫೀಲ್ ಆಗ್ಬಿಡುತ್ತಲ್ಲ.
ಏನು ಇಲ್ವಲ್ಲ ಅಂದಾಗ ಅಲ್ಲಿಂದ ನೋಡಿ ದೇವ್ರ ಬಗ್ಗೆ ಭಾಳಷ್ಟು ರೀತಿಯ ಕತೆಗಳು, ಪುರಾಣಗಳು ನಂಬ್ಸಕ್ಕೆ ಮಾಡಿದ್ದೀವಲ್ಲ, ನಿಮ್ಮನ್ನ ಹೆಂಗಾರ ಮಾಡಿ ನಂಬಿಸಿ ಅದು ನಿಮ್ಮ ಕೆಲಸ ಆಗಲಿ ಅಂತ ಅವ್ರು ಶುರು ಮಾಡಿದ್ದು.
ಹ್ಞೂ ಹ್ಞೂ ಯಾರು ಕೆಲಸ ಆಗ್ಬೇಕಂತ?
ಈಗ ಯಾವುದೋ ಮನುಷ್ಯ ಇದ್ದಾನಲ್ಲ ಸರ್, ಎಲ್ಲ ಮನುಷ್ಯ ಇದ್ದೀವಿ ಇಲ್ಲಿ.
ಓಕೆ. ಹ್ಞೂ
ಈ ಸೊಸೈಟಿಗೆ ನಾನೇನಾದ್ರು ಕೊಡಬೇಕು ಅಂದಾಗ ಇದು ನಂಬಿದ್ರೆ ಅವ್ನ ಕೆಲಸ ಆಗುತ್ತೆ, ಅವ್ನಿಗೆ ಯಾಕೆ ಅರ್ಥ ಆಗಲ್ಲ ಇದು ಅಂತ ನಂಬಿದ ಅವ್ನಿಗೆ ಒಬ್ಬನ ಗೊತ್ತಾಗೋಯ್ತು, ಇವನು ಹೆಂಗೆ ಮಾಡಿಸೋದು ಅನ್ನೋಕ್ಕೋಸ್ಕರ.
ಓಕೆ ಓಕೆ.
ಆಮೇಲೆ ನೋಡಿ ಈ ಭಾವಗಳು ಅಂತ ಬಂತು, ದೇವ್ರನ್ನ ಹೆಂಗೆ ಒಲಿಸ್ಕೊಳ್ಳೋದು ಅಂತ ಬಂತು, ಎಲ್ಲವೂ ಬರ್ತಾ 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 ಸಿಸ್ಟಮ್ಯಾಟಿಕ್ಕಾಗಿ ಸುಮಾರು ವಿಷಯಗಳಾಗ್ತಾ ಬಂತು. ಕೊನೆ ಕೊನೆಗೆ ಏನಾಯಿತು, ಮಿಸ್ಯೂಸ್ ಆಗುವಷ್ಟು ಮಟ್ಟಿಗೆ ಆಗ್ತಾ ಹೋಯಿತು. ಕತೆಗಳು ನೋಡಿ, ಈಗ ವೇದದಲ್ಲಿರೋದು ಅರ್ಥ ಆಗಲ್ಲ ಅಂತ ಉಪನಿಷತ್ ಬಂತು, ಅದನ್ನು ಸ್ವಲ್ಪ ಸರಳೀಕರಿಸಿ ಹೇಳೋಣ ಅಂತ. ಅವೆಲ್ಲ ತತ್ವಗಳು ಚೆನ್ನಾಗಿದ್ದಾವೆ ಅಲ್ಲಿರೋದು ಅಂತ ನಾಗರಿಕ ಸಮಾಜಕ್ಕೆ ಏನು ಬೇಕೋ ಅದು ಮಾಡಿದ್ದಾರೆ. ಆಮೇಲೆ ಏನಾಯಿತು, ಉಪನಿಷತ್ ಮೂಲಕ ಹೇಳಕ್ಕೆ ಹೋದರು, ಅದು ಕಬ್ಬಿಣದ ಕಡಲೆ ಥರ ಇದೆ ಅಂದ ತಕ್ಷಣ ಪುರಾಣದ ಕತೆಗಳು ಬಂದು, ಪುರಾಣದ ಕತೆಗಳು ಬಂದಾಗ ಎಲ್ಲ ಅವ್ರಿಗೆ ಮದುವೆ ಮಾಡಿಸೋದು, ಇಬ್ಬಿಬ್ಬರು ಹೆಂಡ್ತೀರು, ನಾಲ್ಕು ನಾಲ್ಕು ಮಕ್ಕಳು, ಎಲ್ಲ ದೇವ್ರಿಗೂ ಶುರು ಆಗ್ಬಿಡ್ತು ಮಾಡಿಬಿಟ್ಟು ಮನುಷ್ಯಂದೆಲ್ಲ ಕ್ವಾಲಿಟೀಸ್ ಅಟ್ರಿಬ್ಯೂಟ್ ಮಾಡಿಬಿಟ್ವಿ ಅಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಈಗ ಸಾಧಾರಣವಾಗಿ ತರ್ಕ ಮಾಡೋರಲ್ಲಿ ಈ ಕತೆಗಳನ್ನ ಇಟ್ಕೊಂಡು ತರ್ಕ ಮಾಡ್ತಾರೆ. ಅದೇ ಹೆಂಗೆ ದೇವ್ರಿಗೆ ಮಕ್ಕಳು ಅವೆಲ್ಲ ಬಿಟ್ಬಿಡ್ಬೇಕು, ಇಲ್ಲ ಅದೆಲ್ಲ ನಮಗೆ ಇದರಲ್ಲಿ ಏನಕ್ಕೆ ಬಂತಿದ್ದು, ಒಂದು ನಾಗರಿಕ ಸಮಾಜಕ್ಕೆ ಬಂತು. ಈಗ ಸಿಂಪಲಾಗಿ ಹೇಳ್ತೀನಿ ನೋಡಿ ಸರ್, ಈಗ ಮೋಸ ಮಾಡಿದವನು ಕೋರ್ಟ್ಗೆ ಹೋಗಲ್ಲ, ಮೋಸ ಮಾಡಿಸ್ಕೊಂಡವನು ಹೋಗ್ತಾನೆ. ಅವನಿಗೆ ಬೇಕು ಜಡ್ಜು, ಅವನಿಗೆ ಬೇಕು ಕೋರ್ಟು. ಈ ದುಡ್ಡಿರೋವನಿಗೆ ಅಥವಾ ಮೋಸ ಮಾಡಿದವನಿಗೆ ಅವ್ನು ಹೋಗಲ್ಲ, ಬಂದಾಗ ನೋಡ್ಕೊಂಡು ಅಂತಿರ್ತಾನೆ ಅವನು. ಅವ್ನು ಬೇಕಲ್ಲ ಇದು ಇಟ್ಕೊಂಡು ಏನೋ ಇದು ಮಾಡ್ಕೊಂಡು ಗೋಲ್ಮಾಲ್ ಮಾಡ್ಕೊಂಡು ಬೇಕಾದ್ರೆ ಗೆಲ್ಲೋದು ಅದನ್ನೇ ನೋಡ್ತಿರ್ತಾನೆ ಅವನು. ಅವ್ನಿಗೆ ಬೇಕಾಗೇ ಇಲ್ಲ ಕೋರ್ಟು. ಕೋರ್ಟ್ ಬೇಕಾಗಿರೋದು ದುರ್ಬಲರಿಗೆ. ಅದೇ ರೀತಿ ದೇವರು ಆವಾಗ ಬೇಕಾಗಿದ್ದು ದುರ್ಬಲರಿಗೆ.
ಇಲ್ದಿದ್ರೆ ಅವ್ರಿಗೆ ಅಲ್ಲಿ ಉಳಿವೇ ಇಲ್ಲ. ಸರ್ವೈವಲ್ ಆಫ್ the fittest ಅನ್ನೋ ಥರ ಆಗ್ಬಿಟ್ರೆ ಎಲ್ಲಿ ಭೂಮಿಲಿ ಇಷ್ಟೇ ಜನ ಉಳ್ಕೊಂಡ್ಬಿಡ್ತಾರೆ. ಇಲ್ಲಿ ಸ್ವಲ್ಪ ಜನ ಯೋಚನೆ ಮಾಡಿ ಹಿಂಗೆ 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 ಅಂತ ಮಾಡ್ಕೊಂಡು ಹೋದರು. ಈ ನಂಬಿಕೆಗಳು ಯಾವ್ಯಾವ ರೀತಿ ಮಾಡಿದ್ರು ಅಂತ ಇನ್ನೊಂದು ಸಲ ಹೇಳ್ತೀನಿ ಮತ್ತೆ ಮುಂದೆ ಮಾತಾಡೋ.
ಖಂಡಿತ ಸರ್. ಇದು ಒಂದು ಎಪಿಸೋಡ್ನ ಮುಗಿಸೋಕ್ಕಿಂತ ಮುಂಚೆ ಒಂದು ನನಗೆ ನಾನು ಓದಿದ ಒಂದು ಫಿಲಾಸಫಿ ಹೇಳ್ತೀನಿ ಸರ್ ನಿಮಗೆ. ನೀವು ಭಾಳ ಚೆನ್ನಾಗಿ ಹೇಳಿದ್ರಿ, ಈ ಪಾಯಿಂಟ್ಗಳೇನೇ ಹೇಳಿದ್ರಿ. ಒಂದು ನಂಬಿಕೆಯಿಂದ ಒಂದು ಕೆಲಸ ಆಗುತ್ತೆ ಅಂತ ಒಬ್ಬನಿಗೆ ಅನಿಸಿದ ಮೇಲೆ ಓಕೆ, ಅವನು ಆ ನಂಬಿಕೆನ ಜನರ ಹತ್ರ ಪ್ರೊಪಗೇಟ್ ಮಾಡೋಕೆ ಹೋದ. ನೋಡ್ರಪ್ಪ ಹಿಂಗಾಗುತ್ತೆ, ನೀವು ನಂಬಿ, ಓಕೆ, ಅದಕ್ಕೇನು ಹೆಸರು ಕೊಡೋದನ್ನ ಒಂದು ದೇವ್ರ ಹೆಸರು ಕೊಟ್ಟ. ಓಕೆ, ಅಂದರೆ ನಂಬಿಕೆನೇ ಆ ಶಕ್ತಿ. ಆ ಶಕ್ತಿ ಹೆಸರು ನೀವು ಏನಾದರೂ ಕೊಟ್ಕೊಳ್ಳಿ, ನೀವು ಒಂದು ಕೊಡ್ತೀರಿ, ನಾನೊಂದು ಕೊಡ್ತೀನಿ, ಇನ್ನೊಂದು ಕೊಡ್ತಾರೆ, ಅವರವರ ನಂಬಿಕೆಗಳನ್ನ ಕೊಡ್ತಾರೆ. ಸೊ ಇಲ್ಲಿ ಸರ್ ಹೇಳ್ದಂಗೆ ನಾನು ನಂಬಿ ನನ್ನ ಕೆಲಸ ಆಗಿದೆ ಅಂದಮೇಲೆ ನಾನು ನನ್ನ ಫ್ರೆಂಡ್ಸ್ಗೆ ಹೇಳ್ತೀನಿ. ನಾನು ಯಾವುದೋ ಒಂದು ಶಾಪ್ಗೆ ಹೋದೆ, ತುಂಬ ಚೆನ್ನಾಗಿ ಬಟ್ಟೆ ಸಿಕ್ತು ಅಂದರೆ ಆಬ್ವಿಯಸ್ಲಿ ಹೇಳ್ತೀನಿ ತುಂಬ ಚೆನ್ನಾಗಿದೆ ಅಲ್ಲಿ ಹೋಗಿ ಅಂತ ಹೇಳ್ತೀನಲ್ಲ. ಅದೇ ಥರ ಯಾವುದೋ ಒಂದು ಶಕ್ತಿ ನಂಬಿದಾಗ ನಾನು ಹೇಳ್ತೀನಿ ಇಲ್ಲ ತುಂಬ ಕರೆಕ್ಟ್ ಆಗಿದೆ ನೀವು ಮಾಡಿ. ಯಾಕೆಂದರೆ ನನಗೆ I want to give back to the society, ಅಥವಾ ನಾನು ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಕೆಲವರು ಮೋಸಗಾರರು ಬಂದರು, ಅದರಿಂದ ಲಾಭ ಮಾಡ್ಕೊಳಕ್ಕೆ ಬಂದರು. ಸೊ ಇದ್ರ ಮಧ್ಯದಲ್ಲಿ ಇನ್ನೂ ಒಂದು ಫಿಲಾಸಫಿ ನನಗಿದು ಅರಿಸ್ಟಾಟಲ್ ಹೇಳಿದ್ದು ಅಂತ ಅನಿಸುತ್ತೆ, ಅಥವಾ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ನಾವು ಏನು ನಿರ್ಗುಣ ನಿರಾಕಾರ ಅಂತಿಂತೀವಲ್ಲ, ಆ ಥರದ್ದು ಒಂದು ಅವ್ರ ಫಿಲಾಸಫಿನ ಹೇಳ್ತಾರೆ. ಅಂದರೆ ಶಕ್ತಿ ಇದೆ, ಓಕೆ, ಒಂದು ಪವರ್ ಇದೆ, ಸುಪ್ರೀಂ ಪವರ್ ಇದೆ ಅಂತ ಎಲ್ಲವನ್ನು ಒಪ್ಕೊಂಡು ಅವ್ರು ಏನು ಹೇಳ್ತಾರೆ ಅಂತಂದರೆ, ಆದರೆ ಆ ಒಂದು ಪವರ್ಗೆ ನಿಮಗೆ ಏನೂ ಸಂಬಂಧ ಇಲ್ಲ, ಅದು ನಿಮ್ಮ ಸಲುವಾಗಿರುವಂಥದ್ದಲ್ಲ, ನಿಮ್ಮ ಬೇಕು ಬೇಡಗಳನ್ನ ನೋಡಿಕೊಂಡು ಅದು ಏನೂ ಡಿಸೈಡ್ ಮಾಡಲ್ಲ. ನೀವು ಕೇಳೋದೋ ನೀವು ಬಿಡೋದೋ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಏನು ಅದು ಇಂಟರ್ಫೇರ್ ಮಾಡಲ್ಲ. ಮಳೆ ಬರಬೇಕಾ ಬರುತ್ತೆ ಅಷ್ಟೇ, ಬಿಸಿಲು ಬರಬೇಕಾ ಬರುತ್ತೆ, ಸಿಡಿಲು ಹೊಡಿಬೇಕಾ ಹೊಡೆಯುತ್ತೆ. ನೀನಲ್ಲಿ ಹೊಲದಲ್ಲಿದ್ದು ನೀನು ಸತ್ರ ಏನು ಮಾಡೋಕ್ಕಾಗಲ್ಲ ಅಲ್ವಾ? ನೀನು ಮನೇಲಿದ್ರೆ ಬಚಾವಾದೆ, ನೀನು ಹೊಲದಲ್ಲಿದ್ದರೆ ನೀನು ಸತ್ತೆ. ಅಥವಾ ಪ್ರವಾಹ ಬಂತು ಮುಗೀತು. ಸೊ ಬರಗಾಲ ಬಂತು ಸತ್ತೋದ್ರೆ ಎಷ್ಟೋ ಜನ ಅಲ್ಲಿ ನಾಸ್ತಿಕರು ಸತ್ತರು, ಆಸ್ತಿಕರು ಜಾಸ್ತಿ ಸತ್ತಿರ್ಬೇಕು, ಯಾಕಂದರೆ ನಮ್ಮ ದೇಶದಲ್ಲಿರುವಂಥ ಆಸ್ತಿಕರೇ. ಸೊ ಆ ಪವರ್ ಇದೆ, ಬಟ್ ಆ ಪವರ್ಗೆ ಕನ್ಸರ್ನ್ ಇಲ್ಲ. ನಿರಾಕಾರ ನಿರ್ಗುಣ ಅಂತ ಏನು ಹೇಳ್ತಾರೆ ಅದ್ರ ಬಗ್ಗೆ ಅವ್ರು ಹೇಳ್ತಾರೆ ಸರ್. ಇದ್ರ ಬಗ್ಗೆ ತಮ್ಮ ಥಾಟ್ ಸರ್?
ಇದು ಹೇಳ್ತೀನಿ ನೋಡಿ. ಈಗ ಯಾವುದೇ ಶಕ್ತಿ ಅದಕ್ಕೆ ಯಾವ ಕನ್ಸರ್ನೂ ಇಲ್ಲ. ನಿಮ್ಮಲ್ಲಿರೋ ಜೀವಕ್ಕೆ ನಿಮ್ಮ ಬಗ್ಗೆ ಕನ್ಸರ್ನ್ ಇಲ್ಲ, ನಿಮ್ಮಲ್ಲಿರೋ ಮನಸ್ಸಿಗೆ ನಿಮ್ಮ ಬಗ್ಗೆ ಕನ್ಸರ್ನ್ ಇಲ್ಲ. ಅದು ನಿಮ್ಮನ್ನು ಆಟ ಆಡಿಸುತ್ತೆ, ನಿಮ್ಗೆ ಅದನ್ನ ಏನೂ ಕನ್ಸರ್ನ್ ಇಲ್ಲ. ನೀನು ಚೆನ್ನಾಗಿ ಇಟ್ಕೋ, ನಾನು ಮಾಡ್ಕೋಬೇಕು ಅದನ್ನ. ಬೇಕಾದರೆ ದೇವ್ರ ಹತ್ರ ಶಕ್ತಿ ತೊಗೋಬೇಕು, ದೇವ್ರ ಹತ್ರ ನಾನು ಅಡ್ವಾಂಟೇಜ್ ತೊಗೋಬೇಕು ಅಂದ್ರೆ ನಾನು ನಂಬಬೇಕು.
ಓಕೆ ಓಕೆ.
ಇಲ್ಲೇ ನಂಬಿಕೆ ಬರೋದು. ಈ ನಂಬಿಕೆಗಳು ಪುಸ್ತಕ ಬರೆದಿದ್ದಲ್ಲ ನನ್ನ ಮಗಳು, how does faith work ಅಥವಾ ನಂಬಿಕೆಗಳೇ ಕೆಲಸ ಮಾಡಿದೆ, ಇದನ್ನೆಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾಳೆ.
ಹ್ಞೂ ಹ್ಞೂ
ಪ್ರಾಬ್ಲಮ್ is ಈ ಕರೆಂಟಿಂದ ನಮಗೆ ಆ್ಯಕ್ಚುಲಿ ಉಪಯೋಗ ಇಲ್ಲ, ನಾವು ಮಾಡ್ಕೋಬೇಕು.
ಮಾಡ್ಕೋಬೇಕು.
ಆ ಸುಮ್ಮನೆ ಹರಿತಾ ಇದ್ದರೆ ಶಾಕ್ ಹೊಡೆದು ಹೊರಟೋಗ್ಬಿಡ್ತೀವಿ ನಾವು.
ಕರೆಕ್ಟ್
ಬುದ್ಧಿ ಉಪಯೋಗಿಸಿ ಅದಕ್ಕೆ ವೈರ್ ಹಾಕಿ ಅದು ಒಳಗಡೆಯಿಂದ ಪಾಸ್ ಆದಂಗೆ ಮಾಡಿ ನನ್ನ ಲೈಟ್ ಕನೆಕ್ಷನ್ ಕೊಟ್ಟರೆ ನನಗೆ ಲೈಟ್ ಬರೋದು, ಫ್ಯಾನ್ ಕೊಟ್ಟರೆ ಫ್ಯಾನ್ ಬರೋದು.
ಕರೆಕ್ಟ್.
ಅದಾಗದೆ ನಾನು ಫ್ಯಾನ್ ಕೊಡಲ್ಲ, ಅದು ಅದಕ್ಕೆ ಬೇಕಾಗಿಲ್ಲ.
ನಿಮಗೇನೋ ಫ್ಯಾನ್ ಕೊಟ್ಟು ನಿಮಗೇನೋ ಲೈಟ್ ಕೊಟ್ಟು ಅದೇನೂ ಸಾಧಿಸೋದಿಲ್ಲ, ಅದು
ಎಕ್ಸಾಕ್ಟ್ಲಿ. ನದಿ ಹರಿತದೆ, ಹರಿತಾ ಇದೆ, ನೀವು ಡ್ಯಾಮ್ ಕಟ್ಕೊಂಡು ನೀವು ಹೊಲಕ್ಕೆ ಬಿಡ್ಬೇಕಾದ್ರೆ.
ಬಿಡಬೇಕು.
ಎಸ್.
ಸೊ ಅರಿಸ್ಟಾಟಲಲ್ಲಿ ಯಾರು ಹೇಳಿದರೆ ಇಲ್ಲಿ ಎಲ್ಲಿ ತಪ್ತಿದ್ದಾರೆ ಅಂತಂದರೆ, ಈ ವಾದ ಯಾಕೆ ಸೋಲುತ್ತೆ ಅಂದರೆ, ಯಾವ ಶಕ್ತಿಗೂ ಇಲ್ಲ, ಯಾವ ಶಕ್ತಿ ಅನ್ನೋ ಎನರ್ಜಿ ಅಂತ ಏನು ಕರಿತೀವಿ ಅವಾಗ ಯಾವುದು ಬಿದ್ದಿದ್ದೇ ಇಲ್ಲ. ಪ್ರಕೃತಿ ಶಕ್ತಿಗಳಿಗೂ ಇಲ್ಲ. ಪ್ರಕೃತಿ ಶಕ್ತಿನ ಮನುಷ್ಯ ಹೆಂಗೆ ಎದುರಿಸ್ತೀಯ ನೋಡಿ. ಚಳಿ ಇದೆಯಾ, ಹೀಟ್ರ್ ಹಾಕೋತಾನೆ ಮನೇಲಿ. ಎಗೇನ್ಸ್ಟ್ ಅವಾಗೆಲ್ಲ ನಡುಗ್ತಿದ್ರು, ಬೇರೆ ದಾರಿ ಇರಲಿಲ್ಲ. ಸಿಕ್ಕಾಪಟ್ಟೆ ಸೆಕೆ ಇದೆಯಾ, ಬೇವುತ್ತಿದ್ದಾನ, AC ಹಾಕೊಂಡ್ಬಿಡ್ತಾನೆ ಅವನು ಆರಾಮಾಗಿ. ಅವನು ಎಲ್ಲವನ್ನೂ ಮೀರ್ಬಿಟ್ಟಿದ್ದಾನೆ. ಎಲ್ಲ ಬುದ್ಧಿವಂತಿಕೆ ಅನ್ನೋದು ಅಷ್ಟಿರೋದ್ರಿಂದ ಪ್ರತಿಯೊಂದಕ್ಕೂ ಉತ್ತರ ಕಂಡುಹಿಡಿದಾನೆ. ಮಳೆ ಬಂತ ಕಾರಲ್ಲಿ ಹೋಗ್ತಾನೆ ಅವನು, ನೆನೆಯಲ್ಲ, ಅಥವಾ ಕೊಡೆ ಇಟ್ಕೊಂಡು ಹೋಗ್ತಾನೆ. ಕೊಡೆಯಿಂದ ಅದರಿಂದ ಶುರು ಮಾಡಿದ್ದಾರೆ ಅವರು ಅದನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ. ಸೊ ಮನುಷ್ಯ ಬುದ್ಧಿವಂತ. ಇದು ಎಲ್ಲಿ ತಪ್ಪಾಗ್ತಿದೆ ಅವನಂದರೆ, ಮನಸ್ಸಲ್ಲಿ ಸಿಕ್ಕಾಪಟ್ಟೆ ಯೋಚನೆ ಮಾಡೋದ್ರಿಂದ ಅವನು ಅದೆಲ್ಲವನ್ನು ಮೀರಿ ವ್ಯಥೆಗೆ ಒಳಗಾಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಪ್ರಾಣಿಗಳಿಗಿಲ್ದಿರೋ ಒಂದು ಇದು ಅಂದರೆ ಇವನಿಗಿರೋ ಕಿರಿಕಿರಿ ಅಂದರೆ ಇದು
ಎಸ್, ಮನಸ್ಸೇ ಅವನ ಶಕ್ತಿ ಮತ್ತು ಮನಸ್ಸೇ ಅವನ ದೌರ್ಬಲ್ಯ ಕೂಡ ಕೆಲವೊಂದ್ಸಲ ಆಗುತ್ತೆ.
ಮನಸ್ಸು.
ಒಂದು ನಾಯಿ ಸುಖವಾಗಿದ್ದು ಸುಖವಾಗಿ ಸತ್ತೋಗ್ಬಿಡುತ್ತೆ, ಅದಕ್ಕೆ ಊಟ ಇದ್ದರೆ ಸಾಕು, ಅದಕ್ಕೆ ಮೈಥುನ ಮಾಡೋಕ್ಕೆ ಚಾನ್ಸ್ ಸಿಕ್ಬಿಟ್ರೆ ಮಕ್ಕಳು ಮಾಡ್ಕೊಂಡು ಸತ್ತೋಗ್ಬಿಡುತ್ತೆ. ಮನುಷ್ಯ ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ರು ಕೂಡ ಒಳಗಡೆ ಕೊರಗಿಟ್ಕೊಳ್ಳೋಕೆ ಸಾಧ್ಯ, ಯಾಕೆಂದರೆ ಅದೊಂದು ಸಾಧ್ಯತೆ, ಯಾಕೆಂದರೆ ಮನಸ್ಸೇ ಅವನಿಗೆ ಶತ್ರು ಕೂಡ ಆಗುತ್ತೆ ಅನ್ನೋ ಮಾತನ್ನು ತುಂಬ ಚೆನ್ನಾಗಿ ಹೇಳಿದರು ಮತ್ತು ಎನರ್ಜಿ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದರು. ಸೊ ಇನ್ನಷ್ಟು ವಿಚಾರಗಳನ್ನ ಪ್ರವೀಣ್ ನಾಯಕ್ ಸರ್ ಜೊತೆಗೆ ಮಾತಾಡೋಣ. ಸೊ ನೋಡ್ತಾರೆ Gaurish Akki Studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. Sir, thank you very much.
ನಮಸ್ಕಾರ.